ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹ್ಞೂ.
ಸರ್, ಒಂದು Ertiga ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಅದು 2013 ಸರ್.
13 ಮಾಡಲಾ?
ಹಾಂ.
ಓನರ್?
Sir, owner 4.
ನಾಲ್ಕು ಓನರ್ ಆಗಿದ್ದಾರಾ? ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿದು?
ಹಾಂ, ಎಲ್ಲ ಐತೆ ಸರ್.
ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ, ಫುಲ್ ಕ್ಯಾಶ್ ಗಾಡಿ.
ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿದು?
ಸರ್, 74,000ನೋ 75 ಏನೋ ಆಗಿದೆ.
ಹೌದಾ? ಇದು ಯಾವ ವೇರಿಯಂಟು ಗಾಡಿ?
Sir, VXI.
Petrol?
ಹಾಂ, ಪೆಟ್ರೋಲ್.
ಪೆಟ್ರೋಲ್ ಎಷ್ಟು ಬರ್ತದೆ ಸರ್ ಮೈಲೇಜು?
ಸರ್, ಅದು 16 ಸಿಟಿ, 15 16 ಸಿಟಿ ಒಳಗೆ, ಒಂದು 18 ಲಾಂಗ್ ಬರುತ್ತೆ.
ಹೌದಾ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಸರ್, ಅದೇ ಯಾವುದು, ಅದೇ ಎಲ್ಲ power steering, power window.
Power steering, power window system ಇದೆಯಾ?
ಹ್ಞೂ, ಸಿಸ್ಟಮ್ ಇಲ್ಲಿ ಇದು.
ಟಚ್ ಸ್ಕ್ರೀನ್ ಇದೆಯಾ?
ಕ್ಯಾಮ್ರಾ.
ಹ್ಞೂ, ರಿವರ್ಸ್ ಕ್ಯಾಮ್ರಾ.
ಹ್ಞೂ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
Sir, Chitradurga district.
ಚಿತ್ರದುರ್ಗಣ?
Chitradurga district, Hiriyur taluk, Hiriyur.
Hiriyur.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 5.5 ಹೇಳ್ತಿದ್ದೀವಿ ಸರ್.
5.5 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಸರ್, ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಬಂದರೆ ನೆಗೋಷಿಯೇಟ್ ಆಗುತ್ತೆ.
ಹ್ಞೂ.
ಈಗ 5.5 ಹೇಳ್ತಿದ್ದೀರಾ.
ಗಾಡಿ ಎಲ್ಲ ಚೆನ್ನಾಗೈತೆ ಸರ್.
ಹೌದಾ?
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಸರ್?
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್.
Thank you.
ಅದೇ ಶೋರೂಮ್ ಸರ್ವಿಸ್ ಬುಕ್ ಎಲ್ಲ ಐತೆ ಸರ್, ಅದು ಸರ್ವಿಸ್ ಮಾಡಿಸಿರೋದು.
ಹ್ಞೂ ಹ್ಞೂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸ್ವಲ್ಪ.
ಹಾಂ. ಸರ್?
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಂದೆ.
ಹಾಂ ಹಾಂ, ಕೊಡೋಣ ಸರ್, ಕೊಡೋಣ.
Thank you, thank you.
Okay.